ನಮ್ಮ ಜೀವನದಲ್ಲಿ ಎದುರಾಗುವ ಪ್ರತಿಯೊಂದು ಕಷ್ಟಗಳಿಗೂ ಪರಿಹಾರ ಇದ್ದೇ ಇರುವುದು. ತಾಳ್ಮೆಯಿಂದ ಕಾದು ಕೂತರೆ ಉತ್ತರ ಸಿಕ್ಕೇ ಸಿಗುವುದು. ಇನ್ನೊಬ್ಬರನ್ನು ಅವಲಂಬಿತವಾಗಿ ನಾವು ಯಾವತ್ತೂ ಜೀವಿಸಬಾರದು ಹಾಗೂ ಅಂತಹ ಬದುಕು ಕೊನೆಗೆ ಕಣ್ಣೀರಿನಲ್ಲಿ ಕೊನೆಗೊಂಡು ನಮ್ಮನ್ನು ದುರ್ಬಲರನ್ನಾಗಿಸುತ್ತದೆ. ಈ ಭೂಮಿಯಲ್ಲಿ ಪಾಪದ ಕೆಲಸವೇನೆಂದರೆ ಒಬ್ಬರ ಕಣ್ಣಲ್ಲಿ ನೀರು ಬರಲು ಕಾರಣರಾಗುವುದು ಹಾಗೂ ಪುಣ್ಯದ ಕೆಲಸವೇನೆಂದರೆ ಒಬ್ಬರ ಮುಖದಲ್ಲಿ ನಗು ಬರಲು ಕಾರಣರಾಗುವುದು. ಅಳು ಬಂದಾಗಲೇ ನಗುವಿನ ಮಹತ್ವ ತಿಳಿಯುವುದು, ಕಷ್ಟ ಬಂದಾಗಲೇ ಸುಖದ ನೆನಪಾಗುವುದು, ಸೋತಾಗಲೇ ಗೆಲ್ಲುವ ಹಠ ಹುಟ್ಟುವುದು. ಹಾಗೆಯೇ ತಪ್ಪು ಮಾಡಿದಾಗಲೇ ಜೀವನದಲ್ಲಿ ನಾವು ಒಂದು ಒಳ್ಳೆಯ ಪಾಠ ಕಲಿಯಲು ಸಾಧ್ಯವಾಗುವುದು. ಬದುಕೇ ಒಂದು ಯುದ್ಧ ಭೂಮಿಯಂತೆ. ಇಲ್ಲಿ ಹೋರಾಡಿದರೆ ಮಾತ್ರ ನಿನಗೆ ಯಶಸ್ಸು ಕಟ್ಟಿಟ್ಟ ಬುತ್ತಿ, ಇಲ್ಲವಾದಲ್ಲಿ ಸೋತು ಮಣ್ಣಲ್ಲಿ ಮಣ್ಣಾಗಬೇಕಷ್ಟೇ ನೀನಿಲ್ಲಿ.
ಇನ್ನೂ ಹೆಚ್ಚು ಈ ರೀತಿಯ ಕವನಗಳು ಹಾಗೂ ಒಂದು ಒಳ್ಳೆಯ ಸಂದೇಶವನ್ನು ಬರೆಯಲು ನನಗೆ ನಿಮ್ಮ ಪ್ರೋತ್ಸಾಹವು ಬಹಳ ಮುಖ್ಯವಾಗಿದೆ. ಹಾಗಾಗಿ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಹಾಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸಪೋರ್ಟ್ ಮಾಡಿ. ಧನ್ಯವಾದಗಳು.